ಸೆಪ್ಟೆಂಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಕಾಶ್ಮೀರಿ ಪಂಡಿತರ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸಿದ ದಿನ. ಈ ದಿನದಂದು ಏನಾಯಿತು ಗೊತ್ತಾ? ಈ ದಿನದಂದು ಕಾಶ್ಮೀರದಲ್ಲಿ ಹಿಂದೂಗಳ ವಿರುದ್ಧ ಭಯೋತ್ಪಾದನೆಯ ಮೊದಲ ಕರಾಳ ಅಧ್ಯಾಯ ಪ್ರಾರಂಭವಾಯಿತು. ಈ ದುರಂತದ ಮೊದಲು ಕಾಶ್ಮೀರಿ ಪಂಡಿತರು ಹೇಗೆ ಬದುಕ್ತಾ ಇದ್ದರು? ಅವರು ಸಹಿಷ್ಣುತೆ, ತಾಳ್ಮೆ, ಬುದ್ಧಿವಂತಿಕೆ ಮತ್ತು ಸಹಬಾಳ್ವೆಗೆ ಹೆಸರುವಾಸಿಯಾಗಿದ್ದರು. ಶತಮಾನಗಳ ಕಾಲ ಅವರು ಕಾಶ್ಮೀರದ ಎಲ್ಲಾ ಜನರೊಂದಿಗೆ ಸಾಮರಸ್ಯದಿಂದ ಬದುಕ್ತಾ ಇದ್ದರು. ಹಾಗಾದ್ರೆ ಈ ಶಾಂತಿ ಯಾಕೆ ಹಾಳಾಯಿತು? ಯಾಕಂದ್ರೆ ಪಾಕಿಸ್ತಾನ ಕಾಶ್ಮೀರವನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲು ಬಯಸಿತ್ತು. ಇದನ್ನು ಸಾಧಿಸಲು ಅದು ಭಯೋತ್ಪಾದನೆಯ ಮೂಲಕ ಹಿಂದೂಗಳಲ್ಲಿ ಭಯವನ್ನು ಹೆಚ್ಚಿಸಲು ನೋಡಿತ್ತು. ಈ ಯೋಜನೆಯನ್ನು ಯಾವ ಭಯೋತ್ಪಾದಕ ಗುಂಪು ಕಾರ್ಯಗತಗೊಳಿಸಿತು? ಪಾಕಿಸ್ತಾನದಿಂದ ಪ್ರೇರಿತವಾದ ಭಯೋತ್ಪಾದಕ ಸಂಘಟನೆಯಾದ ಜಮ್ಮು ಕಾಶ್ಮೀರ ಲಿಬರೇಷನ್ ಫ್ರಂಟ್ ಅಂದ್ರೆ ಜೆಕೆಎಲ್ಎಫ್ ಈ ದಿನವೇ ಆ ಕುತಂತ್ರವನ್ನು ಕಾರ್ಯಗತಗೊಳಿಸಿತು. ಅದರ ಮೊದಲ ಬಲಿಪಶು ಯಾರು ಗೊತ್ತಾ? ನಿರ್ಭೀತ ನಾಯಕ, ವಕೀಲ ಮತ್ತು ಕಾಶ್ಮೀರಿ ಹಿಂದೂಗಳ ಪ್ರೀತಿಯ ಲಾಲಾ ಆಗಿದ್ದ ಟೀಕಾಲಾಲ್ ಟಾಪ್ಲು. ಅವರನ್ನು ಹಾಡಹಗಲೇ ನೂರಾರು ಜನರ ಸಮ್ಮುಖದಲ್ಲಿ ಕ್ರೂರವಾಗಿ ಹತ್ಯೆ ಮಾಡಲಾಯಿತು. ಅವರ ಹತ್ಯೆ ಕಾಶ್ಮೀರಿ ಪಂಡಿತರ ಮೇಲೆ ಯಾವ ಪರಿಣಾಮ ಬೀರಿತು? ಇದು ಕಾಶ್ಮೀರಿ ಪಂಡಿತರ ಸುರಕ್ಷತೆಯ ನಂಬಿಕೆಯನ್ನು ಛಿದ್ರಗೊಳಿಸಿತು. ಅಲ್ಲೆಲ್ಲೋ ಪಾಕಿಸ್ತಾನದಲ್ಲಿ, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಇದೆ ಅಂತ ಅವರು ಭಾವಿಸಿದ್ದ ಭಯೋತ್ಪಾದನೆ ತಮ್ಮ ಮನೆಯ ಬಾಗಿಲಿಗೆ ಬಂದಿದೆ ಅಂತ ಅವರಿಗೆ ಅರಿವಾಗಿತ್ತು. ಟಾಪ್ಲು ಹತ್ಯೆಯ ಬಳಿಕ ಅಲ್ಲಿನ ಹತ್ಯೆಗಳು ನಿಂತವಾ? ಇಲ್ಲ, ಇದು ಹತ್ಯೆಗಳ ರಕ್ತ ಸಿಕ್ತ ಅಲೆಯನ್ನೇ ಹುಟ್ಟುಹಾಕಿತು. ಕಾಶ್ಮೀರಿ ಕವಿ ಸರ್ವಾನಂದ ಕೌಲ್ ಪ್ರೇಮಿ, ಯುವ ಸಾಮಾಜಿಕ ಕಾರ್ಯಕರ್ತ ಸತೀಶ್ ತಿಕು, ಶ್ರೀನಗರ ದೂರದರ್ಶನದ ಸ್ಟೇಷನ್ ಡೈರೆಕ್ಟರ್ ಲಾಸ್ ಕೌಲ್ ಸೇರಿ ಹಲವರು ಕ್ರೂರ ಹತ್ಯೆಗಳಿಗೆ ಬಲಿಯಾದರು. ಕಾಶ್ಮೀರಿ ಪಂಡಿತರು ಇಂದು ಈ ದಿನವನ್ನು ಹೇಗೆ ನೆನಪಿಸಿಕೊಳ್ಳುತ್ತಾರೆ? ಸಾವಿರದ ಒಂಬೈನೂರ ತೊಂಬತ್ತರಿಂದ ಅವರು ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನಾಲ್ಕನ್ನು ಬಲಿದಾನ ದಿನವನ್ನಾಗಿ ಆಚರಿಸುತ್ತಾರೆ. ಭಯೋತ್ಪಾದನೆಗೆ ಬಲಿಯಾದ ಅಸಂಖ್ಯಾತ ಮುಗ್ಧ ಜೀವಗಳಿಗೆ ಗೌರವ ನಮನ ಸಲ್ಲಿಸುತ್ತಾರೆ.